So friends, ಮತ್ತು ನನ್ನ ಎಲ್ಲ ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಮಿತ್ರರಿಗೆ ಸ್ವಾಗತ. ಸೊ ಇವತ್ತು ನಾನು N R Pura, Narasimharajapura,
Chikkamagaluru ಜಿಲ್ಲೆ.
ಇದೊಂದು ಎರಡು ಎಕರೆ ಏಳು ಗುಂಟೆ ರೋಡ್ ಸೈಡ್ ತೋಟದ ವಿಡಿಯೋ ಮಾಡಲಿಕ್ಕೆ ಅಂತ ಬಂದು. ರೋಡ್ ಅಂತ ರೋಡ್ ಸೈಡ್ ಅಂತಂದರೆ ಜಸ್ಟ್ ಇನ್ ಕೇಸ್ ನಾನು ಓಕೆ, ಇದು ತೋಟ ಎರಡು ಎಕರೆ ಏಳು ಗುಂಟೆ. ಸ್ವಲ್ಪ ಕೆಳಗಡೆ ಹೋದರೆ ರೋಡ್ ಕಾಣ್ತದೆ ನೋಡಿ. ಅಲ್ಲಿ ಕಾಣೋದಾದರೆ ಇದು ನಿಮಗೆ ಶಿವಮೊಗ್ಗ ಹೈವೇ. ಶಿವಮೊಗ್ಗ ಹೈವೇಗೆ ಪಕ್ಕದಲ್ಲಿ ಒಂದು ಸ್ವಲ್ಪ ರೋಡು ಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗ ಬೇರೆ ರೋಡ್ ಬರುತ್ತೆ. ಅದ್ರ ಪಕ್ಕದಲ್ಲಿ ಹೀಗೆ ಕಾಣ್ತಾ ಇರುವಂಥ ಜಾಗ ಸೇಲ್ಗಿದೆ. ಸದ್ಯದಲ್ಲಿ ಅಡಿಕೆ ಸಸಿ ಹಾಗೂ ಒಂದು ಸ್ವಲ್ಪ ಗದ್ದೆ ಕೂಡ ಇದೆ, ಗದ್ದೆ ಸಾಗುವಳಿ ಕೂಡ ಇದೆ. ಇದು ಕಮರ್ಷಿಯಲ್ಗಾಗುವಂಥ ಜಾಗ, ಕಮರ್ಷಿಯಲ್ಗಾಗುವಂಥ ಜಾಗ. ಡೈರೆಕ್ಟ್ ರೋಡ್ ಅಪ್ರೋಚ್ ಇಲ್ಲದೇ ಇದ್ರೂ ರೋಡಿಂದ ಒಂದು ಹತ್ತು ಹದಿನೈದು ಮೀಟ್ರಿಗೆ ನಿಮಗೆ ಈ ಜಾಗ ಸಿಗ್ತದೆ. ಚಿಕ್ಕ ಚಿಕ್ಕ farm house ಮಾಡ್ಕೊಳ್ಳಿಕ್ಕೆ ತುಂಬ ಸೂಕ್ತವಾಗಿದೆ. ನೋಡಿ ಈ ಗದ್ದೆ, ಇದರದ್ದು ಬೇಲಿ ಗಡಿ ಬೇಲಿ ಬೌಂಡ್ರಿ ತೋರಿಸೋದಾದರೆ ಆ ಕಡೆ ಬೇಲಿ ಕಂಬಗಳು ಏನು ಕಾಣ್ತಾ ಇದ್ದಾವೆ ಅಲ್ಲಿವರೆಗೂ ಇವರ ಜಾಗ ಬರುತ್ತೆ. ಆ ತೆಂಗಿನ ಮರಗಳನ್ನು ಸೇರಿಸಿ ಹೀಗೆ ಬಂದು ಈ ಅಡಿಕೆ ಸಸಿ ಏನು ಕಾಣ್ತಾ ಇದೆ ಫುಲ್ ವಿಡಿಯೋದಲ್ಲಿ ಇದಿಷ್ಟು ಹೌದು. ಹೈವೇಗೆ ಇಮಿಡಿಯೇಟ್ ಅಪ್ರೋಚ್ ಇಲ್ಲದೇ ಇದ್ರೂ ಒಂದು ಟೆನ್ ಟು ಫಿಫ್ಟೀನ್ ಮೀಟರ್ಸಲ್ಲಿ ನಿಮಗೆ ರೋಡಿದೆ. ಮತ್ತು ನೀರಿನ ವ್ಯವಸ್ಥೆಗೆ ಒಂದು ಬೋರು, ಬೇಕಾದಷ್ಟು ನೀರಿದೆ, ಒಂದು ನಾಲ್ಕು ಇಂಚು ನೀರು ಬರುತ್ತೆ ಅಂತ ಹೇಳಿದ್ದಾರೆ. ಹಾಗೆಯೇ ಒಂದು ಬಾವಿ ಕೂಡ ಇದೆ. ನೀರು ಬೇಸಿಗೆನಲ್ಲೂ ಯಥೇಚ್ಛವಾಗಿ ನೀರಿದೆ ಅಂತ ಓನರ್ ಕಡೆಯಿಂದ ಹೇಳಿದ್ದಾರೆ. ಸೊ ಇನ್ನು ಇದರ ಮಾಹಿತಿ ಹೆಚ್ಚು ಕೊಡೋದಾದರೆ, ನಾನು ಇವಾಗ ಏನು ನಿಂತ್ಕೊಂಡಿದ್ದೀನಿ, so on the left side road ಕಾಣ್ತದೆ. ಸೊ ಇದು ನಾರ್ತ್, ನಾರ್ತಿಗೆ ಸ್ವಲ್ಪ ತಗ್ಗಿದೆ, ಸ್ವಲ್ಪ ಇಳಿಜಾರಿನ ಜಾಗ. ಇದು ಈಸ್ಟ್, ಈಸ್ಟ್ ಕೂಡ ಪರವಾಗಿಲ್ಲ, ಸ್ವಲ್ಪ ಇಳಿಜಾರಿದೆ. ಬಟ್ ಈಸ್ಟಿಗೆ ಜಾಸ್ತಿ ಜಾಗ ಸಿಗೋದಿಲ್ಲ. ಲೈಕ್ ಏನಂತಂದರೆ ಸ್ವಲ್ಪ ಜಾಗ ಸ್ವಲ್ಪ ಉದ್ದ ಇದೆ, ಅಗಲ ಕಮ್ಮಿ ಇದೆ. ನಾರ್ತ್ ಫೇಸಿಂಗ್ ಮನೆ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ. ಸೊ ಇದೊಂದು ಬಾವಿ, ನಾನು ಆಗಲೇ ಹೇಳಿದ ಬಾವಿ. ಬಾವಿಯಲ್ಲಿ ಫುಲ್ಲು ನೀರಿದೆ, ಬಾವಿಯಲ್ಲಿ ಈ ಮಟ್ಟದ ನೀರಿದೆ. ಒಟ್ಟಾರೆಯಾಗಿ ಒಂದು ನಾಲ್ಕು ತೆಂಗಿನ ಮರ, ಅಡಿಕೆ ಸಸಿಗಳು ಕೂರಿಸಿದ್ದಾರೆ, ಗದ್ದೆ ಜಾಗ ಇದೆ, ಹಾಗೆಯೇ ಒಂದು ಕೆರೆ ಕೂಡ ಇದೆ. ಆ ಕೆರೆ ನೋಡೋದಾದರೆ ಇದೊಂದು ಕೆರೆ. ಈ ಕೆರೆ ಬಗ್ಗೆ ಕ್ಲಾರಿಫಿಕೇಷನ್ ಮತ್ತೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಈ ಜಾಗಕ್ಕೆ ಒಳಪಡುತ್ತಾ ಇಲ್ವಾ ಅಂತ ಮತ್ತೆ ತಿಳಿಸ್ಕೊಡ್ತೀನಿ.
ಇದೊಂದು ಪಕ್ಷಿ ನೋಟ, ಜಾಗದ ಪಕ್ಷಿ ನೋಟ ಹೀಗಿದೆ.
ಸೊ ಇದು ನಾಲ್ಕು ಇಂಚಿನ ಬೋರ್ವೆಲ್ಲು, ಹಾಗೆಯೇ ಎಲ್ಲ ಕಡೆ ಅಂಡರ್ಗ್ರೌಂಡು ಇರಿಗೇಷನ್ ಸಿಸ್ಟಮ್. ಸೊ ಇಲ್ಲಿ ಗೇಟ್ ವಾಲ್ ಆನ್ ಆಫ್ ಮಾಡಿದ್ರೆ ನೀರು ಎಲ್ಲ ಕಡೆ ಹೋಗುತ್ತೆ. ಇದೆಲ್ಲ ಸ್ವಾಭಾವಿಕವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಇದು ರೋಡು. ಈ ಜಾಗಕ್ಕೆ ಬರಲಿಕ್ಕೆ ಇಲ್ಲಿಂದ ಒಂದು ಮೂವತ್ತರಿಂದ ಮೂವತ್ತೈದು ಹೆಜ್ಜೆ ಹಾಕಿದ್ರೆ ಹೈವೇ. ಸದ್ಯಕ್ಕಿದೆ ರೋಡ್ ಅಪ್ರೋಚು. ರೋಡ್ ಕೂಡ ಅಗಲವಾಗಿದೆ, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ. ನೋಡಿ, ಈಗ ಕಾಣ್ತಾ ಇರೋದು Shivamogga N R Pura highway. ಬೇಕಾದರೆ ವಾಟ್ಸಪ್ನಲ್ಲಿ ಇದರದ್ದು ಲೊಕೇಶನ್ ಕೂಡ ಕಳಿಸ್ತೀನಿ ನಾನು. General property. So highway limit, asking price ಬಂದು ಒಂದು ಕೋಟಿ ಸಾರಿ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಇದರದ್ದು ಗುಂಟೆಗೆ, ಒಂದು ಗುಂಟೆಗೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ. ಸೊ ಇದರದ್ದು ಡೀಟೇಲ್ಸ್ ಇಷ್ಟು. ಯಾರಾದರೂ ಆಸಕ್ತರಿದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. ನಮ್ಮ ನಂಬರ್ ಡಿಸ್ಪ್ಲೇ ಆಗಿರುತ್ತೆ. Thank you, thank you for watching.